ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವು ಬಂದೀವಿ ಇವತ್ತ ವಾಲಿ ಸಾಮ್ರಾಜ್ಯಕ್ಕೆ. ಸ್ವಾಗತ ಸುಸ್ವಾಗತ. ನೋಡೋಣ ಬರ್ರಿ ವಾಲಿ ಸಾಮ್ರಾಜ್ಯ ಹೆಂಗಿತ್ತು ಅವಾಗಿನ ಕಾಲದಲ್ಲಿ ಅಂತ. ಬರ್ರಿ, ಕಮಾನ್ ಗಾಯ್ಸ್. ಇದ್ರ ಇನ್ಫಾರ್ಮೇಶನ್ ನಮ್ ಕುಮಾರ್ ಬ್ಲಾಗ್ಸ್ ಅವ್ರು ಕೊಡ್ತಾರ್ರಿ, ಯಾಕಂದ್ರ ನನಗೆ ಗೊತ್ತಿಲ್ರಿ ಇಲ್ಲಿದು. ಅವ್ರು ಹೇಳ್ಕೊಂಡ್ ಹೋಗ್ತಾರ್ರಿ, ಅವ್ರ ಜೋಡಿ ನಾ ವಿಡಿಯೋ ಮಾಡ್ಕೊಂಡು ಹೋಗಮ್ರಿ, ಆಯ್ತಾ? ಚಲೋ ಗಾಯ್ಸ್, ಹೇಳ್ತಾರಿಲ್ರಿ ಕುಮಾರ್ ಬ್ಲಾಗ್ಸ್?
ಹೇಳೋಂಗ್ ಬರ್ರಿ.
ಹ್ಮ್ ಇದ ಒಂದು ವಾಲಿ ಸಾಮ್ರಾಜ್ಯದಲ್ಲಿ ಒಂದು ಗುಹೆ ಅದ್ರಿ. ಆ ಗುಹೆದಾಗ ವಾಲಿ ಎದಕ್ ಹೋಗಿದ್ದ, ಇಲ್ಲಿ ಏನ್ ಮಾಡಕ್ ಹೋಗಿದ್ದಂತ ಇಲ್ಲೊಂದು ಗುಹೆ ಅದ್ರಿ, ಅದ್ ನೋಡಂಬ್ರಿ. ಬಟ್ ಆ ಗುಹೆದಾಗ ಎದಕ್ ಹೋಗಿದಂತ ಈ ಕುಮಾರ್ ಬ್ಲಾಗ್ಸ್ ಅವ್ರು ಹೇಳ್ತಾರ್ರಿ. ಎದಕ್ ಹೋಗಿದವ್ರು?
ಇವರು ವಾಲಿ ಸಾಮ್ರಾಜ್ಯದೊಳಗ ಮಾಯಾವಿ ಅಂತ ರಾಕ್ಷಸನ ಎಂಟ್ರಿ ಆಗತ್ರಿ.
ಹಾ ಹಾ
ಅವ್ರನ್ನ ಸಂಹಾರ ಮಾಡೋಕಂತ ವಾಲಿ ಅವರು ಒಳಗಡೆ ಹೋಗ್ತಾರೆ. ಹೋಗ್ಬೇಕಾದ್ರೆ ಅವ್ರ ತಮ್ಮನಾದ್ರ ಅವರ ತಮ್ಮನಾದ ಸುಗ್ರೀವನ ಕಾವಲಿರೋ ಕೇಳ್ತಾರೆ.
ಹಾ ಹಾ
ಯಾಕಂದ್ರಪ್ಪ ಹೊರ್ಗಡೆ ಆ- ಆ ರಾಕ್ಷಸ ಬರ್ಲಾರ್ದಂಗೆ ನೀನ್ ನೋಡ್ಕೊಂತ ಇರ ಅಂತ ಹೇಳ್ತಾನ್ರಿ.
ಯಾರು? ವಾಲಿ.
ಹಾ, ವಾಲಿ ಹೇಳ್ತಾನ್ರಿ.
ಹಾ, ಎಲ್ಲಿ ಇಲ್ಲಿ ರಾಕ್ಷಸ ಈ ಗುಹೆದಾಗಿದ್ದ? ಏನು ವಾಲಿ ಇದ್ದ?
ಅಲ್ಲಿ ಐತ್ರಿ. ಇಲ್ಲಿ ವಾಲಿ ಮತ್ತ ಸುಗ್ರೀವ ಇಲ್ಲೇ ಇರ್ತಾರೆ.
ಹಾ
ಆ ಗುಹೆ ಒಳಗ ರಾಕ್ಷಸ ಹೋಗೋದನ್ನ ನೋಡಿ ಆ ರಾಕ್ಷಸನ ಸಂಹಾರ ಮಾಡೋಕಂತ ವಾಲಿ ಹೋಗ್ತಾನ್ರಿ ಒಳಗಡೆ.
ಹಾ ಒಳಗ್ ಹೋಗಿದ್ದ ರಾಕ್ಷಸ ಹೋಗಿದ್ದಲ್ಲ ಮೊದ್ಲು?
ಹಾ, ಮೊದಲ ರಾಕ್ಷಸ ಹೋಕಾನ, ಆತನ ಕೊಲ್ಲಕ್ಕಂತ ಆಮೇಲೆ ವಾಲಿ ಹೋಕನ್ರಿ.
ಹಾ ಹಾ ಬರ್ರಿ ಗೈಸ್, ಅದೇ ಒಂದು ಗುಹೆದಾಗ ಈಗ ನಾವು ಎಂಟ್ರಿ ಕೊಡಾಕತ್ತೀವಿ. ವಾಲಿ ರಾಕ್ಷಸನ ಸಂಹಾರ ಮಾಡಕಂತ ಹೋಗಿದಲ್ರಿ, ಆ ಗುಹೆದಾಗ ನಾವು ಹೋಗಾಕತ್ತೀವ್ರಿ. ಈಗ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತಂತ ನೋಡಂ ಬರ್ರಿ. ಅದ ಹೋಗಾಕ ಫುಲ್ ಸೋಮವಾರ ಫುಲ್ ರೆಡಿಯಾಗಿ ಹೆಂಗ್ ಹೊಂಟ್ರ ಕತ್ಲದ ಅಲ್ಲಿ ಮೊದ್ಲೇ.
ಟಾರ್ಚ್ ಹಾಕೋ ಬೈ.
ಓ ಬರ್ರಿ, ನಂದು ಎಂಟ್ರಿ ತೊಳತ್ತ ಬರ್ರಿ. ಗಂಟೆ ಹೊಡೆದು ಒಳಗೆ ಯಾರ ಇದ್ರಂದ್ರ ಎಬ್ಸಾಕ್ ಹೊಂಟಿವ್ರಿ, ಫುಲ್ ಕತ್ಲದಲ್ಲ ಅದಕ್ಕೆ ಬರ್ರಿ ಗೈಸ್. ಕಮಾನ್ ಗೈಸ್, ಒಂದು ಗುಹೆದಾಗ ನಾವು ಒಂದು ಸಾಹಸ ಕೈ ಹಾಕಿವಿ. ಯಾಕಂದ್ರ ಯಾರೂ ಮಾಡದೇ ಇರುವಂತ ಒಂದು ಸಾಹಸ ನಾವು ಸಿ ಎಂ ಅವ್ರು ಮಾಡಾಕತ್ತೀವಿ ಅಂದ್ರೆ ಅದ್ರೊಳಗೆ ಏನೋ ಇರ್ತದೆ. ಸೋಮವಾರ ಬರ್ರಿ ಇಲ್ಲಿ, ನೀವು ಏಟ್ ಓಡಾಕತ್ತೀರಿ? ಅವ್ರು ಮುಂದೆ ಓಡ್ತಾನ್ರಿಪ್ಪ, ಬರೇ ಹುಡುಗ ಏನು ಮಾತಾಡೋದಿಲ್ಲ ಕತಿಲಿ. ಇವತ್ತರ ಮಾತಾಡ್ಬೇಕು ನೀವು ಒಟ್ಟು. ಏ ಟಾರ್ಚ್ ಹಚ್ಚಿಲ್ಲ, ಏನೋ ಕಾಣಲಿಕ್ಕದ. ಓ ಕುಮಾರ್ ಬ್ಲಾಗ್ಸ್ ಅವರು ಟಾರ್ಚ್ ಹಚ್ಚ್ರಿ.
ಹಾ, ಹಚ್ತೀನಿ ಹಚ್ತೀನಿ.
ಏ ಇಲ್ಲಿ ಇಲ್ಲಿ ಇದೇ ಟೈಮಿಗೆ ಏನೋ ಬಂದದ್ರಿ ಇಲ್ಲಿ. ಆ ನೋಡ್ಬೋದು ಇಲ್ಲಿ ಫುಲ್ ಕತ್ಲದ್ರಿ. ಏನು ಹಾವ ಹಾವ ಅಂತ ಅಲ್ರಿ, ಹುಳ ನಡ್ರಿಪ್ಪ.
ಐ ಆ ಹೊಲದ ಹುಳ ಅದ,
ಫುಲ್ ಗುಹೆದಾಗ ಬಂದೀವಿ ಈಗ.
ಹುಷಾರಪ್ಪ.
ನಡ್ರಿ ಎಲ್ಲೈತನ ಕಂಡಕ್ಟರ್.
ಏ ಇಲ್ಲೇ ನೋಡ, ಹೊಡೆದ ವಾಲಿ ಮತ್ತ ರಾಕ್ಷಸ ಇಲ್ಲೇ ಹೊಡೆದಾಡಿರೋದು.
ಹಾ ಇಲ್ಲೇ.
ಹಾ, ಲೆಫ್ಟ್.
ಓ ಇದೇ ಒಂದು ಗುಹೆದಾಗ ಆ, ವಾಲಿ ಮತ್ತು ರಾಕ್ಷಸ ಸಂಹಾರ. ವಾಲಿ ವಾಲಿ ಯಾರು?
ವಾಲಿ ಬಂದು ಸುಗ್ರೀವ ಅಣ್ಣ ತಮ್ಮ ಇಬ್ರು.
ಹಾ ಹಾ
ಈ ಸಾಮ್ರಾಜ್ಯಕ್ಕೆ ವಾಲಿ ಆ, ಇದು ರಾಜ.
ಹಾ
ಇಲ್ಲಿ ರಾಕ್ಷಸ ಒಳಗಡೆ ಬಂದಿರ್ತಾನೆ, ಅವ್ರನ್ನ ಹಿಂಬಾಲಿಸ್ಕೊಂಡು ಇವ್ರು ಬರ್ತಾರೆ, ವಾಲಿ ಅವರು ಬಂದು ಇಲ್ಲೇ.
ಹಾ ಹಾ ವಾಲಿ ಅವರು. ಇದೇ ಇದೇ ರಾಕ್ಷಸ ಏನಾ?
ಇದು ರಾಕ್ಷಸ, ಇದು ವಾಲಿ.
ರಾಕ್ಷಸನ ರಾಕ್ಷಸ ರೂಪ ಅದು. ಹಾ
ಅವು ಅರ್ಥ ಮಾಡ್ಸಕ್ ಇಟ್ಟಾರ ಅವನು, ದುಡ್ಡು ಇಟ್ಟಾರ.
ಹಾ ಹಾ ಅದೇ ಗೊತ್ತಾಯ್ತು. ಇದೇ ಜಾಗದಾಗ ಸಂಹಾರ ಮಾಡ್ಯಾರ ಅಂತ ನೋಡ್ರಿ ಆ ರಾಕ್ಷಸ. ಇದು ವಾಲಿ, ಇದು ಶ್ರೀರಾಮ.
ಆ ಕಡೆ ಇನ್ನೊಂದ್ ಐತೆ.
ಹಾಂ,
ಅದು ತೊಂಬರ್ನ ಎತ್ಕೊಂಡು ಈ ಕಡೆ.
ಬ್ಯಾಡ್ ಬಿಡುವ ಮಾರ, ಹುಳ ಪುಡಿ ಇರ್ತಾವ.
ಏ ಬೇಡ ಗೈಸ್. ಏನು ಏನೋ ಏನೋ ಒಂದು ಇದೆ ಇಲ್ಲಿ ಅದ್ಭುತ. ಬಟ್ ನೋಡ್ರಿ, ಕಾಣಿಸಬಹುದು ಗುಹೆಯಲ್ಲಿ ಫುಲ್ ಕಗ್ಗತ್ತಲು.
ಇಲ್ಲ, ಆ ಸೈಡ್ ಹೋಗೋದು, ಈ ಸೈಡ್ ಹೋಗೋದು.
ಹಾ
ಈ ಸೈಡ್ ಆ ಕಡೆ ದಾರಿ ಮುಚ್ಚಿರ್ತಾರ, ಸುಗ್ರೀವ ಮುಚ್ಚಿಬಿಡ್ತಾನ.
ಹಾ ಹಾ ಹಾ
ಅಂದ್ರ ಇಲ್ಲಿ ಯುದ್ಧ ಮಾಡುವಾಗ ರಾಕ್ಷಸನ ಸಾಯ್ಬಿಡ್ತಾನ ವಾಲಿ.
ಹಾ
ಇಲ್ಲಿದ್ದ ಆ ಕಡೆಗೆ ರಕ್ತ ಹರ್ಕೊಂಡು ಹೊಂಟಿರ್ತೈತಿ.
ಹಾ
ರಕ್ತ ಹರಿಯೋದ್ ನೋಡಿ ಆ ಸುಗ್ರೀವ ವಾಲಿ ಸತ್ತನ ಅಂದ್ಕೊಂಡು ಮುಚ್ಚಿಬಿಡ್ತಾನ.
ಹ್ಮ್ ಹ್ಮ್
ಯಾಕಂದ್ರ ಆ ರಾಕ್ಷಸ ಬದುಕ್ಯಾನ ಹೊರಗ್ ಬರಬಾರ್ದಂತ.
ಹ್ಮ್
ಹಂಗಾಗಿ ಅದು ಕ್ಲೋಸ್ ಆಗಿರೋದ್ಕ ನೋಡ್ತಾನ ವಾಲಿ ಹೋಗಿ ನೋಡ್ತಾನ, ಅದು ಪೂರಾ ಕ್ಲೋಸ್ ಆಗಿರ್ತೈತಿ.
ಹ್ಮ್ ಹ್ಮ್
ಅದಕ್ಕ ಈ ಕಡೆ ದಾರಿ ಹೊಡ್ಕೊಂಡ್ ಹೋಗಾನ ವಾಲಿ. ಹೋದ ಕೂಡಲೇ ಸುಗ್ರೀವನ್ ಜೊತೆ ಜಗಳ ಮಾಡಿ ಇಲ್ಲಿ ಸುಗ್ರೀವಂದು ಒಂದು ಸಾಮ್ರಾಜ್ಯ ಐತಿ ಈ ಬೆಟ್ಟದ ಆ ಕಡೆ, ಅದನ್ನ ಆ ಕಡೆ ಐತೆ, ಅದನ್ನ ತನ್ನ ವಶಕ್ಕೆ ತಗೊಂಡ್ಬಿಡ್ತಾನ.
ಚಿಕ್ಕದೇನ? ಹಾ, ಯಾರೋ ವಾಲಿ ತನ್ನ ವಶಕ್ಕೆ ತಗೋತಾನ.
ಹಾ ವಾಲಿ ಅಂದ್ರ ಏನ್ ಅನ್ಕೊಂತಾನ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡ್ತಲ್ಲಿ.
ಹೌದು ಬಿಡು, ಅವ್ರ ಅಣ್ತಂಬ್ರ ನಡ್ಬರ್ಕ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಬರ್ಬಾರ್ದ್ರಿ. ಬತ್ತಂದ್ರ ಬಗೆಹರಿಸ್ಕೋಬೇಕ್ರಿ, ಇಲ್ಲಾಂದ್ರ ವಾಲಿ ಮತ್ತು ಸುಗ್ರೀವನಲ್ಲಿ ನಡೆದಂತ ಒಂದು ಘಟನೆ ಎಲ್ಲರಿಗೆ ಆಗ್ಬೋದ್ರಿ. ನೋಡಂ ಬರ್ರಿ ಮುಂದೆ ಹೆಂಗಿರ್ತ. ಏ ಇವ ನೋಡ್ರಿ ಎಲ್ಲಿ ಹೋಗ್ಯಾನ ಸಾಹಸ ಮಾಡಕ. ಬಾರೋ ಸೋಮಪ್ಪ.
ಏ ಹಿಂದಿನ ಯಾವ ಅದಾವ ಇಲ್ಲಿ?
ಹೇ ಏ ಬ್ಯಾಡವಾ ಗೈಸ್.
ಏ ಅಲ್ವಾ.
ಇಲ್ಲೇ ನೋಡ್ರಿ ವಾಲಿ ಸಂಹಾರ ಮಾಡಿದ್ದು ರಾಕ್ಷಸನಿಗೆ. ಆ ಗುಹೆದಿಂದ ಈಗ ಹೊರಗೆ ಹೊಂಟಿವಿ. ಆ ಈಗ ಸಾಮ್ರಾಜ್ಯ ಸಾಮ್ರಾಜ್ಯ ಆದ ಅಲ್ಲಿ ಈಗ ಸದ್ಯ ಸಾಮ್ರಾಜ್ಯ ಆದ.
ಏ ಹಾ ಇದ ವಾಲಿ ಸಾಮ್ರಾಜ್ಯದ
ಈಗ ವಾಲಿ ಸಾಮ್ರಾಜ್ಯ ಹೊರಗೆ ಏನ್ರಿ ನೋಡಕದ?
ಹೊರಗ ಅದ ಸ್ವಲ್ಪ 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 ಅದ, ಅಷ್ಟೊಂದು ಏನೋ ಉಳ್ದಿಲ್ಲ ಆಲ್ಮೋಸ್ಟ್.
ಹಾ, ನೋಡಂ ಬರ್ರಿ ವಾಲಿ ಸಾಮ್ರಾಜ್ಯವನ್ನ ನೋಡಂ ಬರ್ರಿ ಈಗ. ಹಾ ಆಯ್ತು, ನೋಡಂ ಅದೇ. ಏನೇ ಇದೆ, ಯಾಕ ಪ್ರವೇಶ ನಿಷೇಧಿಸಲಾಗಿದೆ?
ಇಲ್ಲಿ ಒಂದ್ ಹುಡ್ಗನ ಮ್ಯಾಲ್ ಚಿರ್ತ್ ಹಿಡ್ದೈತ್ರಿ. ಇಲ್ಲಿ ಮ್ಯಾಲೆ ಮಿಸ್ಟೀರಿಯಸ್ ಪ್ಲೇಸಸ್ ಅದಾವ, ಬಟ್ ಅಲ್ಲಿ ಮ್ಯಾಗ ಹೋಗಕ್ಕ ಇವಾಗ ಪ್ರವೇಶ ಇಲ್ಲ.
ಹಾ, ನೀನ್ ನಾಚ್ಕೋಬೇಡ, ಒಟ್ಟ ಎಲ್ಲರಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತದ. ರೀ ರೀ ಹಾಕ್ಬೇಡ. ನಮ್ಮ ಬುದ್ಧಿವಂತ ಜೀವಿಗಳು ಭಾಳ ಬುದ್ಧಿವಂತ ಜೀವಿಗಳು ಅದಾರ. ಹೇಳಿ ಏನಾಯ್ತ ಆ ಮ್ಯಾಲ ಏನೋ ಚಿರತೆ ಒಬ್ಬ ಹುಡುಗ ಹಿಡಿದಿತ್ತಂದ್ರೆ ಅದೇ ಕಾರಣದಿಂದಾಗಿ ಈ ಪ್ರದೇಶವನ್ನ ದಿಶ್ ನಿಷೇಧಿಸಲಾಗಿದೆ ಅಂತ್ರಿ.
ಮ್ಯಾ
ಆದ್ರೆ ಹಿಸ್ಟೋರಿಕಲ್ ಪ್ಲೇಸ್ ಇದ್ದು ಅತ್ರಿ ಮ್ಯಾಲ. ಆದ್ರೆ ಏನ್ ಮಾಡಕ್ಕಾಗಲ್ರಿ, ಬ್ಯಾರೆ ಕಡೆ ಹೋಗೊಂಬರ್ರಿ. ಹಾ, ಇವ ಇವ ನೋಡ್ರಿ ಸಾಧನೆ ಎಲ್ಲಿ ಮಾಡ್ಲತ್ತಾನ ಕಾಕ.
ಏ ಬ್ಯಾಡು.
ಗೈಸ್ ವಾಲಿ ನೋಡ್ಬೋದ್ರಿ ಯಾವ ತರ ಸಂಹಾರ ಮಾಡ್ಯಾನ ಅಂತ ಇಲ್ಲಿ ಚಿತ್ರ ಅದಾವ ನೋಡ್ರಿ. ಫಸ್ಟ್ ಅಲ್ಲಿ ಹೋತನ್ರಿ ರಾಕ್ಷಸ ಒಳಗ. ಆ ರಾಕ್ಷಸನನ್ನು ಸುಗ್ರೀವ ಕಾಯ್ಲಿಕ್ಕೆ ಇಟ್ಟಿರ್ತಾನ್ರಿ. ಸುಗ್ರೀವ ಅಂದ್ರೆ ಸುಗ್ರೀವ ಹೊರಗೆ ನಿಂತಿರ್ತಾನ್ರಿ, ವಾಲಿ ಒಳಗೆ ಹೋಗ್ತಾನ್ರಿ. ಒಳಗ ವಾಲಿ ಸಂಹಾರ ಮಾಡ್ತಾನ್ರಿ ರಾಕ್ಷಸಗ. ಮತ್ತ ವಾಲಿ ವಧೆ ಆಗುತ್ರಿ ಅಲ್ಲಿಂದ. ಮತ್ತೇನತ್ತದ್ರಿಪ್ಪ ಎಲ್ಲ ಇಲ್ಲ ನೋಡ್ರಿ ಎಂಟ್ರಿ ಇಟ್ಟೆ ಇಟ್ಟೆ ಎಕ್ಸ್ಪ್ಲೇನ್ ಮಾಡಕ್ ಆಗತ್ರಿ ನನಗರೆ. ನನಗೆ ತಿಳಿದಿದ್ದ ಮಟ್ಟಿಗೆ ಅಟ್ ಮಾಡೀನ್ರಿ. ಈಗ ನೆಕ್ಸ್ಟ್ ಎಲ್ರಿ?
ನೆಕ್ಸ್ಟ್ ಆ ಕಡೆ ಎಲ್ಲ ಕೋಟೆ ಐತ್ರಿ, ಅದನ್ನ ನೋಡ್ಕೊಂಬರಂಬರ್ರಿ.
ಚಲೋ ಗೈಸ್. ಸೋಮವಾರ ಏನಾದರೂ ಸಬ್ಸ್ಕ್ರೈಬರ್ಸಿಗೆ ಏನ್ರ ಹೇಳಕ್ಕೆ ಇಷ್ಟಪಡ್ತೀರಾ? ಅವ ಮಾತೇ ಮಾತಾಡಲ್ಲ ಅವಂದಂತೂ. ಬರ್ರಿ ಗೈಸ್. ಏ ಎಲ್ಲಿ ಹೊಂಟ್ರಿ?
ಟೆಂಪಲ್ ಐತಿ ಬರ್ರಿ,
ಟೆಂಪಲ್ಗೆ ಎಂಟ್ರಿ ಕೊಟ್ಟಿರಿ. ಇಲ್ಲಿ ಒಂದು ಟೆಂಪಲ್ ಅದು ಯಾವ್ದಂತ ಗೊತ್ತಿಲ್ಲ. ಯಾವ್ದ?
ಯೋಗಾಂಜನೇಯ.
ಯೋಗಾಂಜನೇಯ. ನೋಡೋಣ ಬರ್ರಿ, ಯೋಗಾಂಜನೇಯನ ದರ್ಶನ ಮಾಡಿಸ್ತೀನಿ ಬರ್ರಿ ನಿಮ್ಗೆ.
ಆಂಜನೇಯನ ದರ್ಶನ ಆತದ ನೋಡ್ರಿ. ಚಲೋ ಗೈಸ್. ಈ ಗುಡ್ಡದಾಗ ಕಾಡು ಪ್ರಾಣಿಗಳದು ಭಾಳ ಹಾವಳಿ ಅದ್ರಿ, ಅದಕ್ಕೆ ಎಲ್ಲಾ ಕಡೆ ಇದು ಮಾಡ್ಯಾರ್ರಿ. ಯಾಕಂದ್ರೆ ಇಲ್ಲಿ ಮೊದಲು ಭಾಳ ಘಟನೆಗಳು ನಡ್ದಾವಂತ್ರಿ, ಅದೇ ಕಾರಣದಿಂದ ಆಚೆ ಕಡೆ ಹೋಗಂಗಿಲ್ರಿ ನಾವು. ಬಟ್ ಇದು ವಾಲಿ ಸಾಮ್ರಾಜ್ಯ ಆಗಿರುವ ಕಾರಣದಿಂದ ಅವಾಗ ಭಾಳ ದೊಡ್ಡ ಸಾಮ್ರಾಜ್ಯ ರೀ ಇದು. ಬರ್ರಿ ಇನ್ನೊಂದು ಏನಾರ ನೋಡಮ್ಮ ಕಡೆ. ಇದು ಒಂದು ಅಂಜನಾದ್ರಿ ಬೆಟ್ಟದಿಂದ ನಾಲ್ಕು ಕಿಲೋಮೀಟರ್ ಅಲ್ಲ, ಎರಡು ಕಿಲೋಮೀಟರ್ ದುರ್ಗಾದೇವಿ ಟೆಂಪಲ್ ಮ್ಯಾಗ ನೋಡಕ್ ಸಿಗ್ತದ್ರಿ ಇದು.
ಎರಡು ಕಿಲೋಮೀಟ್ರ್. ಇನ್ನೊಂದೇನಪ್ಪ ಅಂದ್ರ ಇಲ್ಲಿ ರಾಮಾಯಣ ರಾಮಗ ವಾನರ ಸೈನ್ಯ ಭೇಟಿಯಾಗಿದ್ದು ಇಲ್ಲೇ ರೀ.
ಇಲ್ಲೇ ಅದೇ ಎಲ್ಲಿ ಅದ ಏನಿಲ್ಲ ಅದು ಪ್ಲೇಸ್ ಭೇಟಿಯಾಗಿದ್ದು ಎಲ್ಲದ?
ಹಾಂ ಹಾಂ ಇಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಕ ಹೊಳ್ಳಿ ರಾಮ ರಾಜ್ಯ ಇಸ್ಕೊಡಕ್ಕ ಸುಗ್ರೀವಗ ಹೆಲ್ಪ್ ಮಾಡ್ತಾನೆ ರೀ.
ಹಾಂ ಹ್ಞೂ
ಆವಾಗ್ಲಿದ್ದ ಸುಗ್ರೀವಗ ಮಂತ್ರಿ ಆಂಜನೇಯ ಆಗಿರ್ತಾನೆ.
ಸುಗ್ರೀವಾಗ
ಸುಗ್ರೀವಗ ಮಂತ್ರಿ ಆಂಜನೇಯ ಆಗಿರ್ತಾನೆ ರೀ.
ಆಂಜನೇಯ ಆಗಿರ್ತಾನ. ಹಾಂ, ಆ ಆಂಜನೇಯನೇ ಅಲ್ಲಿ ಆ ಬೆಟ್ಟದಾಗ ಕು- ಅದನಲ್ರಿ, ಅದೇ ಜಾಗ.
ಅಂಜನಾದ್ರಿ ಐತಲ್ರಿ, ಅದ ಆಂಜನೇಯನ ಜನ್ಮಸ್ಥಳ ರೀ.
ಹಾ, ಜನ್ಮಸ್ಥಳ. ನಗಬೇಕು ಜೀವನದಾಗ. ಇಲ್ಲಿ ಜ್ಯೋತಿರ್ಲಿಂಗ ಅದಾವ ಬರ್ರಿ, ಅದೇ ಜ್ಯೋತಿರ್ಲಿಂಗ ನೋಡಕ್ ಹೋಗಿ ಅದೇ ಒಂದು ಜ- ಜಾಗದಾಗೆ ಅದಾವ್ರಿ ಜ್ಯೋತಿರ್ಲಿಂಗ. ಆ ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನ ಆಗ್ತದ ಬರ್ರಿ. ವಾಲಿ ಸಾಮ್ರಾಜ್ಯದಲ್ಲೇ ಅವಾಗಿನ ಕಾಲದಾಗ ಅಂಗಡಿಗಳಿದ್ವ.
ಏನ ಅವು ವಾನರ ಸೈನ್ಯಾಗ ಬ್ರೇಕ್ಫಾಸ್ಟ್ಗೆ ಏನಾರ ತಿನ್ನಕ್ ಬೇಕಿತ್ತಲ್ಲ.
ಹಾ ರೀ, ಹಾ ಬೈಲಿಗತ್ತಾರ್ರಿ ಅಜ್ಜರ.
ಹಾ ರೀ.
ಹಾ ಹಾ ಹೋತೇವ್ರಿ. ಹಾ ನಿಲ್ಲಲ್ರಿ. ಇಲ್ಲಿ ಹುಲಿ ಚಿರತೆ ಭಾಳ ಇದು ಅದಂತ್ರಿ, ಅದಕ್ಕೆ ಇಲ್ಲಿ ಓ- ಜಲ್ದಿ ಹೋಗಂತ ಅವ್ರು ಇದು ಮಾಡಾಕತ್ತಾರ್ರಿ.
ಹುಲಿ ಚಿರತೆ ಭಾಳ ಭಯ ಇಲ್ಲಿ. ಭಾರಿ ಟೆಂಪಲ್ ಇತ್ತಪ್ಪ, ಹೋಗ್ಬಿಡಿ.
ನಡ್ರಿ ಹೋಗಮ್ ನಡ್ರಿ. ಹನ್ನೆರಡು ಜ್ಯೋತಿರ್ಲಿಂಗದ ದರ್ಶನ ಮಾಡ್ಬೇಕಂದಿದೆ ಒಳಗೆ ಹೋಗಿ, ಅದ್ರ ಕಿಲಿ ಹಾಕಿದ್ರಿ. ಸೋಮವಾರ ಸ್ಯಾಡ್ ಆಗ್ಬೇಡ್ರಿ. ಇಲ್ಲಿದಿಂದ ಕಣ್ಣ ಎಲ್ಲಿದ್ದರೆ ತಂಪು ಮಾಡ್ಕೋಬೇಕ್ರಿ, ತಾಯಿಯ ಆಶೀರ್ವಾದ ತಂಪಾಯ್ತ್ರಿ.
ತಂಪಾಯ್ತಪ್ಪ.
ನಡ್ರಿ ಗಾಯ್ಸ್ ವಾಪಸ್ ಈಗ ಹೋಗಮ.
ಆ ಹೇಳ ಹಾಕ್ಯಾರಲ್ಲ ಅಲ್ಲಿ ಕೇದಾರ್ನಾಥ.
ಹಾಂ ಹಾಂ ಹಂಗೆ ಇರ್ತಾವ.
ಮತ್ತೆ ಅವ ಕರ್ನಾಟಕದೊಳಗ ಹನ್ನೆರಡು ಜ್ಯೋತಿರ್ಲಿಂಗ ಇರೋ ಪ್ಲೇಸ್ ಇದೆ.
ಹನ್ನೆರಡು ಏಯ್ ಭಾಳ ಅದಾವ ತಗೋ ಹಂಗ. ಹನ್ನೆರಡು
ಅಲ್ಲ, ಒಟ್ಟು ಒಂದ ಕಡೆ ಇರೋದು.
ಒಟ್ಟ ಅಂದೇ ಕಡೆ ಇರೋದಲ್ಲ, ಹಂಗೆ ಮಾಡಿರ್ಲ ಅವ್ರು. ಹನ್ನೆರಡು ಜ್ಯೋತಿರ್ಲಿಂಗ ಇಡೀ ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ನೋಡಕ್ ಸಿಗ್ತಾವ. ಆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಇಲ್ಲಿ ಒಂದು ಎಲ್ಲರಿಗೆ ದರ್ಶನ ಆಗ್ಬೇಕಂತ ಇಲ್ಲಿ ಒಂದು ಅದು ರೂಪ್ಷ ರೀ. ವಾಲಿ ಸಾಮ್ರಾಜ್ಯ ಅಂದ್ರೆ ಇಲ್ಲಿ ಎಲ್ಲ ಆ ಕಡೆ ಮ್ಯಾಲ ಹೋಗಾಕ ಅಲವ್ ಇಲ್ರಿ, ಯಾಕಂದ್ರೆ ಆ ಕಡೆ ಭಾಳ ಸ್ವಲ್ಪ ಸೇಫ್ಟಿ ಪ್ಲೇಸ್ ಇಲ್ರಿ. ಅದಕ್ಕೆ ಭಾಳ ಇಲ್ಲಿ ಘಟನೆಗಳು ನಡ್ದಾವಂತ್ರಿ. ಅದಕ್ಕೆ ಹಿಂಗೆ ಈ ಥರ ತಾರ್ವಟ್ ಹೊಡೆದಾರ ನೋಡ್ರಿ, ನೋಡ್ಬೋದು. ಅದಕ್ಕೆ ಈಗ ವಾಲಿ ಸಾಮ್ರಾಜ್ಯವನ್ನ ಇಲ್ಲಿಂದ ನೋಡ ತಂಪು ಮಾಡ್ಕೊಳಕತ್ತೀರಿ ಕಣ್ಣ. What are you doing bro ಅನ್ಬಾರ್ದ್ರಿ ನೀವು. ಸಮಥಿಂಗ್ ವೆಂಟ್ ರಾಂಗ್ ಅಂದಾಗ ಹ್ಞೂ ಚಲೋ ನೋಡ್ತಾ ಇರ್ಬೋದು ವಾಲಿ ಸಾಮ್ರಾಜ್ಯದ ಕಲ್ಲು ಬಂಡೆಯನ್ನ. ಕುಮಾರ್ ಬ್ಲಾಗ್ಸ್ ಇಷ್ಟೇನಾ ಇದರ್ದ?
ಆ ಬೈ, ಆ ಕಡೆ ಏನೋ ಕೋಟೆ ಐತೆ ಬಾ ಆ ಕಡೆ.
ಎಲ್ಲದ ಕೋಟೆ ನೋಡಕ್ ಹೊಂಟೇವ್ ಬರ್ರಿ. ತುಳಸಿ ಕಟ್ಟೆ ನೋಡ್ರಿ, ಇದು ಅವಾಗಿನ ಕಾಲದಲ್ಲಿರುವ ಒಂದು ತುಳಸಿ ಕಟ್ಟೆ. ನೋಡ್ತಾ ಇರ್ಬೋದು ಹೆಂಗ್ ಕಾಣಕತ್ತಂತ. ಚಲೋ ಎಂಟ್ರಿ ಕೊಟ್ಟಿರಿ. ಇಲ್ಲಿ ಬೈದಾರ ಅಂದ್ರ ನಾವು ಎಂಟ್ರಿ ಕೊಟ್ಟಿರಿ, ಆದ್ರೂ ನೋಡಂ ಬರ್ರಿ, ನಿಮ್ಗೆ ದೃಶ್ಯವನ್ನ ತೋರಿಸ್ಬೇಕ್ರಿ ನಾ, ಹೌದಿಲ್ರಿ ಸೋಮವಾರ?
ಎಲ್ಲಿದಿಂತ್ರ ಅಲ್ಲಿದಿಂತ್ರ ಮತ್ತೆ ತೋರ್ಸ್ಲಿಲ್ಲ ಅಂದ್ರೆ
ಹಾ ಮತ್ತೆ ಇದೇ ಒಂದು ಕಾರಣಕ್ಕೆ ಎಲ್ಲಿದಿಂದ ಸೈಕ್ಲಿಂಗ್ ಮಾಡ್ಕೊಂಡು ಸತತವಾಗಿ ನಾಲ್ಕು ದಿನ ಸೈಕ್ಲಿಂಗ್ ಮಾಡ್ಕೊಂಡು ಇವೆಲ್ಲ ನೋಡ್ಕೋಬೇಕಂತ ಬಂದೀವ್ರಿ ಇಲ್ಲಿ. ಓ ಕುಮಾರ್ ಬ್ಲಾಗ್ಸ್, ಏನದ ಇಲ್ಲಿ ವಿಶೇಷತೆ?
ಕೋಟೆ ಕೋಟೆ ಐತೆ ಅಂತ.
ಇಲ್ಲಿ
ಅಜ್ಜ ಬರಂಗನ ಮತ್ತೆ ಬಯಸ್ಕೋಬೇಕತ್ತ.
ಏ ಅಲ್ಲಿ ಏನಾರ ಇದಾವ ಅಲ್ಲಿ ನೋಡಲ್ಲಿ ಅಲ್ಲಿ ಮನೆ ಐತೆ ಅಲ್ಲಿ.
ಎಲ್ಲಿ
ಎಲ್ಲೈತಿ
ನಡ್ರಿ ಹೋಗ್ ನಡ್ರಿ. ಸರ್ ರಿಸ್ಕ್ ತೊಳಕತ್ತಿಲ್ರಿ, ಯಾಕಂದ್ರೆ ರಿಸ್ಕ್ ಮೇ ಇಷ್ಕ ಅದಂತ ಮೊನ್ನೆ ಅನುಭವಿಸಿವ್ರಿ. ಅದಕ್ಕೆ ಈಗ ಅಲ್ಲೆಲ್ಲ ಹೋಗ್ಬೋದ್ರಿ, ಬಟ್ ಆ ಕಡೆ ಎಲ್ಲ ಕಾಡು ಪ್ರಾಣಿಗಳ ವಾಸ ಆದಂತ್ರಿ. ಅದಕ್ಕೆ ಈಗ ಮುಚ್ಕೊಂಡು ಈ ಕಡೆ ಹೊಂಟ್ರಿ ನೋಡ್ರಿ ಈಗ. ಚಲೋ ಅಲ್ಲಿ ಕೋಟೆ ಅದ್ರಿ, ಕೋಟೆ ಇಟ್ಟು ನೋಡಂ ಬರ್ರಿ.
ಇದು ಆವಾಗಿನ ಕಾಲದಾಗ ಮೇಲೆ ಇದು ಏನದು ಪಕ್ಷಿ ನೋಟ ನೋಡಕ್ಕೋಸ್ಕರ ಈ ಕಡೆ ಈ ಕಡೆ ಕಾವಲು ಕಾಯ್ತಿದ್ರಿ ಸೈನಿಕರು.
ಹಾಂ ಹಾಂ ಏ ಅವಾಗ ಅದು ಇದ್ದೇ ಬಿಡ್ರಿ. ಅವಾಗ ಮತ್ತೆ ಎಲ್ಲರ ಶತ್ರುಗಳು ಬರೋದಕ್ಕೆ ನೋಡೋದಕ್ಕೋಸ್ಕರ ಇದೊಂದು ಕಟ್ಟಿರ್ಬೋದು ರೀ, ಕಟ್ಟಿರ್ತಾರೆ ಸಾರಿ. ಹಾಂ ಈಗ ಅಲ್ಲೊಂದು ಕೋಟೆ, ಕೋಟೆ ಎಲ್ಲದ
ಕೋಟೆ ಆ ಕಡೆ ಮುಂದದವ.
ಹಾಂ ನಡ್ರಿ. ರೆಡಿಯಾಗಿ ಅಲ್ಲಿ ಕೋಟೆ ನೋಡಕ್ ಹೋಗಂಬರ್ರಿ, ಯಾಕಂದ್ರೆ ತೆಳ್ಯಾಕೆ ಅದ್ರಿ ಅದು. ಅದಕ್ಕೆ ಹೊಂಟಾರ ನೋಡ್ರಿ ಹುಡುಗರು, ಫುಲ್ ಡಿಬ್ಬಿದಿಂದ ಇಳಿಬೇಕ್ರಿ ಈಗ. ಎಸ್ ಗುಡ್ಡ ಏರೋದು ಇಳಿದು ಭಾಳ ಕಠಿಣ ಅದ್ರಿ ಈಗ. ಬ್ರೇಕ್ ಫುಲ್ ಜಾಮ್ ಆಗ್ಬಿಟ್ಟಾರ ನಾವು ಹೋಗಲ್ಲ ನೋಡ್ರಿ, ಅಲ್ಲಿ ಬೀಳಕತ್ತಾರ ಹುಡುಗ. ಅದೇ ದುರ್ಗಾದೇವಿ ಬೆಟ್ರಿ. ಅದು ದುರ್ಗಾದೇವಿ ಏನ್ ಅದಾಳಲ್ರಿ, ಅದು ಆ, ಆರಾಧ್ಯ ದೈವ ಅಂದ್ರ ವಾಲಿಯ ಆರಾಧ್ಯ ದೇವತೆ ಆಗಿದ್ದಾಳಂತ್ರಿ ಆ ದುರ್ಗಾದೇವಿ. ಆ ವಾಲಿ ದುರ್ಗಾದೇವಿಗೆ ಪೂಜೆ ಮಾಡ್ತಿದಂತ್ರಿ, ಹೌದಲ್ರಿ?
ಹಾ ಅವ್ರಿ ದಿನಾ ಪೂಜೆ ಮಾಡೇ ಹೋಗಿದ್ರಿ ಅವ್ರು.
ಹಾ ಹ್ಮ್. ಈಗ ಇಟ್ಟ ತೆಳಕ್ ಹೋಗ್ಬೇಕು ನೋಡ್ರಿ. ಆ ಅಲ್ಲೆಲ್ಲ ಗುಡ್ಡ ಅದು ಸುತ್ತಾಡ್ಬೇಕ್ರಿ ಈಗ, ಹೋಗೊಂಬರ್ರಿ. ಇದೇ ಒಂದು ವಾಲಿಯ ಸಾಮ್ರಾಜ್ಯ ನೋಡ್ರಿ. ದುಸ್ಸಾಹಸ ಕೈ ಹಾಕಿವ್ರಿ, ಇಟ್ಟು ಮ್ಯಾಗಿಂದ ಬ್ರೇಕ ಫೇಲ್ ಆಗ್ತದ್ರಿ. ಗೋಶಾಲೆ ಆದ್ರಿ, ಅದ್ರ ತೆಳಗಡೆನೆ, ಆ ಬೆಟ್ಟದ ತೆಳಗಡೆನೆ ಆ, ಒಂದು ಸಾವಿರದ ಎಂಟುನೂರು ಮ್ಯಾಲ ಚಿಲ್ಲರೆ ಅಲ್ಲ ಅಷ್ಟು ಆಕಳು ಗೋಮಾತೆಗಳು.
ಹಾ ಇವು ಕರುಗಳು ಅದಾವ್ರಿ.
ಹಾ
ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಆಕಳುಗಳೆಲ್ಲ ಅಲ್ಲಿ ಇರ್ತಾವ್ರಿ.
ಹ್ಮ್ ನೋಡ್ಬೋದು. ಹಾಯ್ ಬೇಬ್, ಹೆಂಗಿದೀರ? ಹೋದ್ರಿ ಮೇವು ಹೆಂಗದತ್ತ. ಗೋಶಾಲೆಗೆ ಬೇಕಲ್ರಿ ಮತ್ತು ಸುಮಾರು ಎರಡು ಸಾವಿರ ಅದಾವ್ರಿ ಆಕಳದು, ಅಷ್ಟೆಲ್ಲಕ್ಕ ಸಪ್ಲೈ ಮಾಡ್ಬೇಕಲ್ರಿ. ಅದಕ್ಕ ಇದು ಬರೇ ಕರುಗಳು ನೋಡ್ರಿ ಇಲ್ಲಿ ಕಾಣೋದು, ಇನ್ನ ಒಳಗ ಭಾಳ ಅದಾವ್ರಿ. ನೋಡೋಣ ಬರ್ರಿ ರೀ. ಅಂದ್ರ ಇಲ್ಲಿ ಗೋಶಾಲೆನೇ ರೀ ಇದನ್ನು, ಆದ್ರ ದೊಡ್ಡ ಆಕಳುಗಳ್ರಿ, ಅಲ್ಲಿ ಕರುಗಳದಿತ್ರಿ. ಈಗ ಇಲ್ಲಿ ಹೋಗಂಬರ್ರಿ. ಇಲ್ಲಿ ನೋಡ್ರಿ ಮೇವ ಇನ್ನ ಮತ್ತ ಅಲ್ಲಿ ಬರ್ಲಾಕತ್ತದ್ರಿ. ಬಿಟ್ಟೆಲ್ಲ ಸ್ಟೋರ್ ಇದ್ರ ಸಲಕೆ ರೀ. ಅಲ್ಲೊಂದು ಏನ್ ಬರಾಕತ್ತದ ನೋಡ್ರಿ ಇನ್ನ. ವಾಹ್, ಭಾಳ ಡೇಂಜರ್ ಅದ ಬಿಡ್ರಿ ಇಲ್ಲಿ ಗೋಶಾಲೆ.
ಇವ್ರು ಎರಡ್ ಸಾವಿರ ಆಕಳ ಮೇಂಟೈನ್ ಮಾಡಕ್ ನೋಡ್ರಿ ಇಲ್ಲಿ ಎಷ್ಟ್ ಕಣ್ಣಿಗೆ ಕಾಣಲ್ಲ ಇವ್ರಿಗೆ.
ಹಾಯ್ ಬ್ರೋ, how are you?
ಮ್ಯಾಲಿವರ್ಗೆ ಮೇವ್ ಹಾಕ್ಯಾರ್ರಿ. ಇದೆಲ್ಲ ಇಲ್ಲಿ ಸುತ್ತಮುತ್ತ ಇರೋ ಭಕ್ತರೆಲ್ಲ ಫ್ರೀ ಕೊಟ್ಟೋಗ್ತಾರ್ರಿ ಮಠಕ್ಕಂತ.
ಹಾಂ ತಗೊಂಡೇನು
ನೋಡ್ಬೋದು ಇಲ್ಲಿ ಎಟ್ಟದ ಅಂತ.
ಗೋಶಾಲೆಯ ಮೇವು ಅಂದ್ರೆ ಸ್ಟೋರ್ ರೂಮ್ ರೀ ಇದು, ಒಂಥರ ಮೇವಿಗಾಗಿ ಮಾಡಿದ್ದು. ನೋಡೋಕೆ ಎರಡ್ ಕಣ್ ಸಾಲದು ಬಾ ಗೋಶಾಲೆ. ಹಾಯ್, ಎಷ್ಟದಾವ ನೋಡ್ರಿ, ಕಣ್ಣು ಕಣ್ಣಿಗೆ ಕಾಣದೇ ಇರೋಷ್ಟು ಅದಾವ್ರಿ ಇಲ್ಲಿ ಗೋಶಾಲೆ ಅಂದ್ರೆ. ಆಕಳ ಬ್ರೋ ನಮಸ್ಕಾರ, I am your ಭಕ್ತ. ಏನೇ ತಂದಿಲ್ಲ ಸಾರಿ. ನೆಕ್ಸ್ಟ್ ಟೈಮ್ ಬಂದಾಕ್ರ ಸಕ್ಸಸ್ ಸಿಕ್ಕ್ರೆ ಎಲ್ರಿಗೆ ಹೊಟ್ಟೆ ತುಂಬ ಹಾಕೋತೀನಿ. ಸಾರಿ. ಗೋಶಾಲೆ ಹೊಡ್ಯಂಗದ ಅದು ಗೋಶಾಲೆ. ಸೈಡಿಗೆ ಸರಿ ಇದ್ರು ಮೇವು ಬರಾಕತ್ತದ ಮೇವು.
ಹೋಗೋಣ ಹೋಗೋಣ ಹೋಗತ್ತ.
ಬೆಲ್ಲ ತಿಂತಾವ್ರೇನ್ರಿ ಇವು?
ಭಾಳ ಹಾಕ್ತಾರಪ್ಪ ಅವೆಲ್ಲ.
ಇದೇನ್ ಗೂಳಿ ರೀ?
ಎಲ್ಲ ಆಕಳ ಬೇಕಲ್ಲ.
ಹಾ ಹಾ ಹಾ. ಅಜರ ಇದರಿಂದ ಏನು ಇದು ಅದೇನ್ರಿ ಹಾಲ ಮತ್ತು
ಹ್ಞೂ, ಹಾಲು ಮತ್ತು ದಾಸೋಹಕ್ಕ ಏನು ಕೊಡೋದಿಲ್ಲ, ದಾಸೋಹಕ್ಕ ಬೇಕೆಲ್ಲ ಹೋದವ್ರಿಗೆ ಬಂದವ್ರಿಗೆ ಮತ್ತೆ
ದಾಸೋಗ? ಹಾ ಹಾ ಹಾ.
ತುಪ್ಪ ದಾಸೋಹಕ್ಕೆ ಏನು
ಡೈರಿಗೆ ಹಾಕ್ತೀರೇನ್ರಿ?
ಹಾಕೋದಲ್ಲ.
ಹಾ ಹಾ. ಇದು ಯಾರ ಇದ್ರೊಳಗೆ ಬರ್ತದ್ರಿ?
ಇದು ಕೊಪ್ಪಳ,
ಹಾ, ಕೊಪ್ಪಳ ಅಂದ್ರೆ ಇದು ದುರ್ಗಾದೇವಿ ಇದ್ರದಿಂದ ಅದು ಓಕೆ ರೀ.
ಕೊಪ್ಪಳ ಜಿಲ್ಲೆ ಇದು.
ಅಂದ್ರೆ ಇದು ದುರ್ಗಾದೇವಿ ಅದಲ್ರಿ?
ದುರ್ಗಾದೇವಿ, ದುರ್ಗಾದೇವಿ ಸಂಬಂಧಪಟ್ಟದೆಲ್ಲ.
ದುರ್ಗಾದೇವಿ. ಹಾ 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 ಹಾ. ದುರ್ಗಾದೇವಿ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದೆ. ಗೋಶಾಲೆ ದೊಡ್ಡದರಿ. ಈಗ ಇದ್ರಾಗೆ ದೊಡ್ಡದಲ್ರಿ ಅದು?
ಸೈಕಲ್ ಮ್ಯಾಗ ಬಂದ್ರಿ ಎಲ್ಲ, ಎಲ್ಲಾರು ಸೈಕಲ್ ಒಂದೊಂದು
ಹಾ, ಸೈಕಲ್ ಮ್ಯಾಗ. ಹಾ, ಅವರು ಹೊಸಪೇಟೆಯವ್ರು ಅದಾರ್ರಿ, ನಾವು ಬಿಜಾಪುರದಿಂದ ಇದ್ದೇವೆ.
ಹೊಸಪೇಟೆಯರ.
ಹಾ ರೀ.
ಹಾಂ ರೀ.
ಬಿಟ್ಟಿದೆ ಶನಿವಾರ ನಿಮ್ದು ದೂರ.
ಹಾ, ಇಲ್ಲೇ ಹೊಸಪೇಟೆನೂ ಆತದ. ಎಷ್ಟು ಕಿಲೋಮೀಟರ್ ಆತ?
ಮೂವತ್ನಾಲ್ಕು.
ಮೂವತ್ನಾಲ್ಕು. ಹೆಂಗ ಅನ್ಸಾತ ಬ್ರೋ? ಇದು ಗುಳಿ ಏನ್ರಿ ಸರ್? ಗುಳಿ?
ಇವರ ಗೋಶಾಲೆ ಒಳಗ ಸುಮಾರು ಎರಡ್ ಸಾವಿರ ಆಕಳದವ್ರಿ, ನೋಡ್ಬೋದು ಇಲ್ಲಿ.
ಹಾ, ಬಾಯ್ ಬಾಯ್ ಬಾಯ್. ಏನು ನೆಕ್ಸ್ಟ್ ಟೈಮ್ ತರ್ತೀನಿ. ಬಾಯ್. ಹೋಗ್ಬರ್ತೇನೆ ಗಾಯ್ಸ್, ಹೋಗ್ಬರ್ತೀನಿ. ಬಾಯ್ ಬಾಯ್ ಬಾಯ್. ನಡ್ರಿ. ಅಲ್ಲಿ ಗುಹೆ ಅಂತೂ ನೋಡೋದು ಮುಗೀತ್ರಿ ಈಗ ಸದ್ದ. ಈಗ ಅಂಜನಾದ್ರಿ ಕಡೆನೆ ಪಂಪಾ ಸರೋವರ ಅಂತ ಬರುತ್ರಿ. ಆ ಪಂಪಾ ಸರೋವರಕ್ಕೆ ಹೊಂಟಿವಿ ನೋಡ್ರಿ. ಇಲ್ಲಿ ಗೋಶಾಲೆನೂ ನೋಡಿದೀವಿ ರೀ. ಈಗ ಹಂಪಿ ಮತ್ತು ಪಂಪಾ ಸರೋವರ ಮತ್ತು ಇನ್ನೊಂದು ನಾಲ್ಕೈದು ಪ್ಲೇಸ್ ಅದಾವ್ರಿ, ಅವೆಲ್ಲ ನೋಡ್ಕೊಂಡು ಹೋಗಮ್ರಿ. ಅಲ್ಲಿವರೆಗೂ keep supporting guys please. C M ಮೊದಲನೇ ಬ್ಲಾಗ ಎಲ್ಲರಿಗೆ ಸ್ವಾಗತ ಆ್ಯಂಡ್ ಎಂಡಿಂಗ್ ಆಗ್ತದ್ರಿ. ಮುಂದಿನ ಬ್ಲಾಗ್ದಾಗ ಸಿಗಮ್ಮಿ. ಬರ್ರಿ ಹೋಗಮ್, ಈಗ ಸ್ಟಾರ್ಟ್ ಮಾಡೋ ಮತ್ತೆ ಜರ್ನಿ. ಹೋಗಮ್ರಿ ಸೋಮವಾರ ನಡ್ರಿ.